बोले देवालय श्री शांतिनाथ भगवान की, बोले देवालय श्री महावीर भगवान की, चौबीस तीर्थंकर भगवान की, चारित्र चक्रवर्ती आचार्य श्री शांति सरमणि महाराज की, भारत गौराचार्य रत्न देश विषय मुनि महाराज की, परम पूजनीय आचार्य वंश बाहुबली महाराज की।
बोले बालाचार्य सिद्धसेन मुनि महाराज की।
ಪುಣ್ಯಾತ್ಮ, ತಾವೆಲ್ಲರೂ ಈ ಸೋಳಾಕಾರ ಭಾವನಾ ಬೆಳಗುತ್ತಾ ಬೆಳಗುತ್ತಾ ಹನ್ನೆರಡು ಭಾವನ ನಿನ್ನೆ ಮುಗಿದಿದ್ದು, ಇವತ್ತಿನ ಭಾವನಾ ಪ್ರವಚನ ಭಕ್ತಿ ಭಾವನಾ. ಪ್ರವಚನ ಭಕ್ತಿ ಭಾವನಾ ಅಂದ್ರೆ ನಮ್ಮ ಜಿನೇಂದ್ರ ಭಗವಂತರ ವಾಣಿ ಏನಿದೆಯಲ್ಲ, ಆ ವಾಣಿ ಸತ್ತಿದೆ, ಸರ್ವಕ್ಕೆ ಹೇಳಿದಂಥ ವಾಣಿ ಸತ್ತಿದೆ, ವೀತರಾಗಿ ಭಗವಂತರ ಹೇಳಿದಂಥ ವಾಣಿ ಸತ್ತಿದೆ. ಆ ವಾಣಿಯನ್ನ ನಾವು ಕೇಳಬೇಕು. ಆ ವೀತರಾಗಿ ಸರ್ವಜ್ಞ ಹಿತೋಪದೇಶ ಏನು ಹೇಳಿದಾರಲ್ಲ, ಆ ವಾಣಿ ಸತ್ತಿದೆ. ಆ ಜಿನೇಂದ್ರ ಭಗವಂತ ಹೇಳಿದಂಥ ವಾಣಿಗೆ ಪ್ರವಚನ ಅಂತ ಹೇಳ್ತಾರೆ. ವೀತರಾಗಿ ಏನು ಹೇಳಿದಾರಲ್ಲ, ಆ ವಾಣಿಯನ್ನು ನಾವು ಮನಪೂರ್ವಕ ಕೇಳಬೇಕು. ಕೇಳೋದಷ್ಟೇ ಅಲ್ಲ, ಅದನ್ನು ನಾವು ಆಚರಣೆದಾಗ ಕೂಡ ಉದ್ಧಾರಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಜೀವನದೊಳಗೆ ಅಳವಡಿಸ್ಕೋಬೇಕು. ಆ ವೀತರಾಗಿ ಭಗವಂತರ ಹೇಳಿದಂಥ ವಾಣಿ ನಾವು ಮಾತ್ರ ಕೇಳ್ತೇವೆ, ಆದ್ರೆ ಆಚರಣೆ ನಾನು ತಗೋಲಿಲ್ಲಪ್ಪ ಅಂದ್ರೆ ನನ್ನ ಜೀವನ ಹಂಗೆ ಐತಿ. ಹೆಂಗಪ್ಪ ಅಂದ್ರೆ, ಒಬ್ಬ ತಂದಿದ್ದ, ಆ ತಂದೆ ಸುಂದರವಾದಂಥ ಗಾರ್ಡನ್ ಮಾಡಿದ್ದ. ಗಾರ್ಡನ್ ಮಾಡಿದ. ಆ ಗಾರ್ಡನ್ದಾಗ ಎಲ್ಲ ಅನೇಕ ಥರದ ಹೂವೆಲ್ಲ ಹಚ್ಚಿರ್ತಾನು. ಸುಂದರವಾದಂಥ ಬಗೀಚೆ ಬಹಳ ಸುಂದರವಾಗಿರ್ತದೆ. ಆ ಗಾರ್ಡನ್ದಾಗ ಯಾವುದು ಪ್ರಕಾರ ಯಾವ್ದು ಗಿಡ ಒಣಗಲಾಂಗ ಎಲ್ಲ ಸುಂದರವಾಗಿ ಸಾಫ್ ಸಫ ಎಲ್ಲ ಇಟ್ಟಿರ್ತಾನು. ಆ ಭಾಗದಾಗ ಯಾರು ಬರ್ತಾರಲ್ಲ, ಆ ಭಾಗದಾಗ ಬರುವಂಥ ಜನ ಎಲ್ಲ ನೋಡಿ ಬಹಳ ಸುಂದರವೈತಿ, ಸುಂದರ ಉದ್ಯಾನ ಐತಿ, ಸುಂದರವಾದಂಥ ಗಾರ್ಡನ್ ಐತಿ, ಎಲ್ಲ ನೋಡ್ತಿದ್ರು. ಆ ನೋಡ್ತಾ ನೋಡ್ತಾ ಮಾಲೀಕನಿದ್ದಲ್ಲ ತಂದೆ ಒಂದಿನ ಎಲ್ಲೇ ಹೋಗ್ಬೇಕಾಗ್ತತಿ. ಆ ಹೋಗ್ಬೇಕಾದ್ರ ತನ್ನ ಮಗಗೆ ಹೇಳ್ತಾನು, ಮಗನೇ ನನಗೆ ಎಂಟು ಹತ್ತು ದಿನ ಹೋಗ್ಬೇಕಾಗಿದೆ, ಒಂದು ಹದಿನೈದು ದಿನ ನಾ ಪ್ರವಾಸಕ್ಕೆ ಹೋಗ್ಬೇಕಾಗಿದೆ, ನಾ ಹೋಗಿ ಬರ್ಬೇಕಾದ್ರೆ ಒಂದು ತಿಂಗಳಾಗ್ತತಿ, ನೀ ಏನ್ ಮಾಡು, ಈ ಬಾಗ್ ಏನಿದೆಯಲ್ಲ ಇದನ್ನೇ ಸರಿಯಾಗಿ ಇಟ್ಕೋ, ಇದನ್ನ ನೋಡ್ಕೋ, ಇದಕ್ಕೆ ಏನು ಆಗಬಾರ್ದು, ಆ ಪ್ರಕಾರ ಭಾಗಕ್ಕೆಲ್ಲ ನೀ ವ್ಯವಸ್ಥೆ ಮಾಡು, ಇನ್ನೆಲ್ಲ ಸಾಫ್ ಸಫಾಯಿ ಇಡು ಅಂತ ಹೇಳ್ತಾನೆ. ಯಾರೀ? ತಂದೆ ಮಗಗೆ ಹೇಳ್ಕಾಸ ಊರಿಗೆ ಹೋಗ್ತಾನೆ. ಆ ಊರಿಗೆ ಹೋದನಂತ ಮಗ ಏನ್ ಮಾಡ್ತಾನು, ಇನ್ನ ನಮ್ಮ ತಂದೆ ಹೇಳಿದಾನು, ಈ ಬಾಗಿನಿದೆಯಲ್ಲ ಇದು ಬಹಳ ಸುಂದರವಾಗಿರ್ಬೇಕು, ಇದು ಯಾವುದು ಹೊಲಸು ಆಗಬಾರ್ದು, ಇದು ಸ್ವಚ್ಛ ಇರ್ಬೇಕಂತ ಹೇಳಿ ಆ ಮಗ ಏನ್ ಮಾಡ್ತಾನೆ, ತಂದೆ ಹೋದ ನಂತರ ದಿನ ಏನ್ ಮಾಡ್ತಾನಪ್ಪ, ಸ್ವಚ್ಛ ಇರ್ಬೇಕಲ್ಲ, ಅವ ಏನ್ ಮಾಡ್ತಾನಪ್ಪ ಅಂದ್ರ ಒಂದೊಂದು ಎಲಿ ಹಿಡಿದು ಆ ಗಿಡ ಎಲಿಗಳು ಎಲ್ಲ ಒರೆಸ್ಕೊಂತ ಕುಂದಿರ್ತಾನ. ಎಲೆಲ್ಲ ಒರ್ಸಾಕತ್ತ. ಯಾಕಂದ್ರೆ ಎಲ್ಲಿ ಕೂಡ ಧೂಳು ಹತ್ತಬಾರ್ದು, ಈ ಧೂಳು ಹತ್ತಿದ್ರೆ ಹೊಲಸಾಕತ್ತಿ. ನಾಳೆ ನನ್ನ ತಂದೆ ಬಂದ ನಂತರ ಇದು ಎಷ್ಟು ಗಾಣಿ ಆಗಿದೆ, ಎಷ್ಟು ಹೊಲಸಾಗಿದೆ ಅಂತ ಹೇಳಿ ಅವ ಏನ್ ಮಾಡ್ತಾನಪ್ಪ ಅಂದ್ರ ಒಂದೊಂದು ಎಲಿ ಹಿಡ್ದ ಭಾಗದಾಗ ಎಷ್ಟು ಎಲಿ ಇದ್ವಲ್ಲ ಅವನ್ ಎಲ್ಲ ಎಲಿ ಒರೆಸ್ತಾನು. ಆ ದಿನ ದಿನ ಹೋಗ್ತತಿ, ಒಂದು ತಿಂಗಳು ಹೊತ್ತು ದಿನ ಎಲಿ ವರ್ಷಾನು, ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಆ ಬಡ್ಡಿ ಹಿಡ್ಕೊಂಡು ಎಲ್ಲ ವರ್ಷಾನು, ಸುಂದರ ಒಂದು ಹೂವ ಗಿಡ ಹಣ್ಣು ಏನಿದ್ದೇವಲ್ಲ ಎಲ್ಲ ವರ್ಷಾನು. ಯಾಕಪ್ಪ ಅಂದ್ರ ಎಲ್ಲರೂ ಎಲಿ ಮ್ಯಾಗ ಈ ಗಿಡದ ಮ್ಯಾಗ ಧೂಳು ಕುಂತಿ ಅಂದ್ರ ಇದು ಹೊಲಸಾಕಂದ್ರ ಇನ್ನು ಬಾಗ ನಮ್ಮ ತಂದೆ ಬಂದು ಇನ್ನು ಸಾಪಿಟ್ಟಿಲ್ಲ, ಇನ್ನು ಸರಿಯಾಗಿಟ್ಟಿಲ್ಲ ಅಂತೇಳಿ ಆ ಎಲಿ ಎಲ್ಲ ವರ್ಷಾನು. ಧೀರೆ ಧೀರೆ ಹೋಗಿ ಏನಾಗತ್ತಪ್ಪ ಅಂದ್ರ ಆ ಬಾಗೇನಿತ್ತಲ್ಲ ಆ ಬಾಗ್ ಒಣಗಾಕತ್ತಿ, ಬಾಗೆಲ್ಲ ಒಣಗಾಕತ್ತಿ. ವಿಚಾರ ಮಾಡ್ತಾನು, ನಾ ದಿನ ಎಲಿ ಎಲ್ಲ ವರ್ಷನಿ, ದಿನ ಎಲ್ಲಿ ಎಲ್ಲ ವರ್ಷ ಆಕತ್ನಿ, ಆದ್ರೂ ಕೂಡ ಈ ಬಾಗಿನಿದೆಯಲ್ಲ ಇದೇನಾಗಿಪ್ಪ ಅಂದ್ರ ಒಣಗಾಕತ್ತಿದೆ. ಈ ಬಾಗ್ ಯಾಕೆ ಒಣಗಾಕತ್ತಿದೆ ಆದ್ರೆ ವಿಚಾರ ಮಾಡ್ತಾನೋ ಮಾತ್ರ ಕೂಡ ಇನ್ನು ಹೊಲಸಾಗಿರ್ಬೇಕಂತೇಳಿ ಮತ್ತೆ ಎಲಿ ನೀರ್ ಹಚ್ಚಿ ಅದನ್ನ ಒರೆಸ್ತಾನೋ, ಆರು ಕೂಡ ಬಾಗ್ ಒಣಗಾಕತ್ತಿ. ಒಂದು ತಿಂಗಳಾಯ್ತು, ತಂದೆ ಬರ್ತಾನೋ, ಬಂದ ನೋಡ್ತಾನೋ. ಆ ಬಂದ ನೋಡಿದ ನಂತರ ಆ ಬಾಗಿಲಿತ್ತಲ್ಲ ಎಲ್ಲ ಒಣಗಿತ್ತಿತ್ತಲ್ಲ, ಆ ತಂದೆ ಕೇಳ್ತಾನೋ, ಮಗನೇ ಬಾಗಿಲ ಹಿಂಗ್ಯಾಕಾಗಿದೆ, ಇದೆಲ್ಲ ಯಾಕೆ ಒಣಗಾಕತ್ತೈತಿ? ಅವಾಗ ಹೇಳ್ತಾನೆ ಮಗ, ಇಲ್ಲಪ್ಪ ನಾ ದಿನ ಎಲ್ಲ ಒರೆಸಿದ್ದೇನೆ, ನಾ ಎಲ್ಲ ಸರಿ ಮಾಡಿದ್ದೇನೆ, ಆ ಗಿಡಕ್ಕೆ ಎಲೆ ನಾನು ಎಲೆ ಒರೆಸಿದ ತೆಳಗ ಮ್ಯಾಗ ಹೂವ ಎಲ್ಲ ನಾ ಒರೆಸಿದ್ದೇನೆ, ಆ ಎಲ್ಲಿ ಹೊಲಸಾಗ್ಲಾಗ ನಾ ಒರೆಸಿರು ಕೂಡ ಈ ಬಾಗಿನಿದೆಯಲ್ಲ ಇದು ಒಣಗಾಕತ್ತತಿ. ಯಾಕ್ರಿ?
ಹಾ, ಹುಷಾರಿದ್ರಿ ನಮ್ದ. ಅವ ಗಿಡ ಎಲ್ಲ ಒರೆಸಿದ, ಬಾಗೆಲ್ಲ ಒರೆಸಿದ, ಎಲ್ಲ ಇಷ್ಟು ಸಾಗರಟ. ಆ ಗಿಡಕ್ಕೆ ಏನಾಗಿದ್ದ? ನೀರನ್ನು ಬಿಟ್ಟಿರ್ಕಿಲ್ಲ. ಆ ನೀರಿಲ್ಲ ಅನ್ಕೊಳ್ಳಿದ್ರ ಅದು ಬಾಗಿಲ ಒಣಗಿ ಹೊಟ್ಟಿತ್ತಲ್ಲ. ಅದೇ ಪ್ರಕಾರ ಈ ಅರಿಯಂತ ಭಗವಾನ್ ಏನಿದಾರಲ್ಲ, ನಾ ಮಾತ್ರ ಮ್ಯಾಗಿಂದ ಕೇಳೋದ್ರಿಂದ ಆಗೋಂಗಿಲ್ಲ. ಮ್ಯಾಗಿಂದ್ರ ಯಾವ ಪ್ರಕಾರ ಭಾಗ ಒರೆಸಿದ್ದಲ್ಲ, ಅವ ಏನ್ ನೋಡಪ್ಪ ಅಂದ್ರ ಯಾ ಗಿಡಕ್ಕೆ ನೀರ್ ಬೇಕಾಗಿತ್ತಲ್ಲ, ಯಾ ಬೇರಿಗೆ ನೀರ್ ಬೇಕಾಗಿತ್ತಿಲ್ಲ, ಅವ ನೀರ್ ಹಾಕಿರ್ಕಿಲ್ಲ, ಅದೆಲ್ಲ ಒಣಗಿಕೊಂಡಿತ್ತಲ್ಲ. ಅದೇ ಪ್ರಕಾರ ಇವತ್ತಿನ ಭಾವನಾ ಕೂಡ ಇದನ್ನೇ ಹೇಳ್ತತಿ. ನಾ ಏನ್ ಪ್ರವಚನ ಕೇಳ್ತಾನಲ್ಲ, ಆ ಅರಿಯಂತ ಭಗವಂತ ಏನಿದಾರಲ್ಲ, ಆ ದೇವ ಶಾಸ್ತ್ರ ಗುರು ಏನಿದಾರಲ್ಲ, ಅದನ್ನ ಏನ್ ಮಾಡ್ಬೇಕಂದ್ರ ಕೇಳೋದಷ್ಟೇ ಅಲ್ಲ, ಅದು ನನ್ನ ಜೀವನದೊಳಗ ಆಚರಣೆದೊಳಗ ತಗೊಂಡ್ ಬರಬೇಕು ಅಂತ ಹೇಳ್ತಾರೆ. ಅದನ್ನು ಅಂಗೀಕಾರ ಮಾಡ್ಕೋಬೇಕು, ಅದೇ ಪ್ರಕಾರ ನಡಿಬೇಕು. ಅದಕ್ಕೆ ಪ್ರವಚನ ಭಕ್ತಿ ಅಂತ ಏನು ಜಿನೇನ್ ಭಗವಂತ ಹೇಳಿದಾರಲ್ಲ, ಆ ವಾಣಿನ ಸರಿಯಾಗಿ ಕೇಳಬೇಕು, ಅದರ ಅನುಸಾರ ನಡಿಬೇಕು, ಅದರ ಅನುಸಾರ ಆಚರಣೆ ಮಾಡ್ಬೇಕು. ಅದಕ್ಕೆ ಏನಂತಾರ ಅಂದ್ರ ಪ್ರವಚನ ಭಕ್ತಿ ಅಂತ.